ನಾನು ಈ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ಗೆ ಇಳ್ದಿದ್ದೆ ಒಂದು ಕಂಪ್ನಿ ಇಡೋಣ. ನಾರ್ಮಲ್ ದೋಸ್ಗೂ ನಮ್ಮ ಬಡ ದೋಸ್ಗೂ ಎಷ್ಟು ಡಿಫ್ರೆನ್ಸ್ ಅದ. ಇದಕ್ಕೆ ನಮ್ಮ V50 ಬಂದದ ಇವಾಗ. ಟಾಟಾದವರು 1.8 ಪಾಸಿಂಗ್ ಬಿಟ್ಟರೆ ಇವತ್ತೇ ಕೊಡ್ತೀನಿ ಅಂದ್ರೂ 70% ಅಲ್ಲಿಗೆ 70 ಹೋಗುತ್ತೆ, ಇಲ್ಲಿ 30 ಬರ್ತದೆ. ಗೊತ್ತು ಲೋಡ್ಗಳೇ ಇಲ್ಲ, ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ, ಟ್ರೈ ಮಾಡಬೇಕು, ಹೋಪ್ ಅಂತೂ ಬಿಡೋಕೆ ಹೋಗ್ಬಾರ್ದು. ಇವಾಗ ಬರ್ತಾರೆ ಮಾಡ್ಲಿಕ್ಕೆ ಮ್ಯಾಟ್ ಕೊಡ್ತಾ ಇಲ್ಲ, ಬರೀ ಚಿಕ್ಕದಾಗಿ ಯಾವುದೋ ಚಿಕ್ಕ ಮಕ್ಳು ಚಡ್ಡಿ ಕೊಟ್ಟಂಗೆ ಕೊಟ್ಟವ್ರೆ. 30 ಅಂದರೆ 1.3 ಪಾಸಿಂಗು, V50 ಅಂದರೆ 1.5.
1 5
ಸೊ ನೆಕ್ಸ್ಟು V70 ಬಂದರೆ 1.7 ಅದು.
7.
ನನಗೆ 40% ಅದು ಓಕೆ, ಬಟ್ 60% ಇದು ಓಕೆ ಇದೆ. ನೋಡಿ ನಾನು ಯಾವ ಪ್ಲ್ಯಾನ್ ಮಾಡ್ತೀರಾ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Yo Royal fam, welcome back to video. ಸದ್ಯಕ್ಕೆ ನಿಮ್ಗೆ ತಮ್ಮನೇಲಿ ಆಲ್ರೆಡಿ ಗೊತ್ತಿರ್ತದೆ. ಹೌದು, ನಾನು ಒಂದು ಹೊಸ ಗಾಡಿ ತೊಗೊಳೋಕೆ ಪ್ಲ್ಯಾನ್ ಆಗ್ತಾಯಿದ್ದೀನಿ. ಅದಕ್ಕೆ ಕಾರಣ ಬಂದ್ಬಿಟ್ಟು ನಾನು ಈ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ಗೆ ಇಳ್ದಿದ್ದೆ ಒಂದು ಕಂಪ್ನಿ ಇಡೋಣ. ಕಂಪ್ನಿ ಇಡೋಣ ಅಂದರೆ ನಾನು ಆ ಥರ ದೊಡ್ಡ ಕಂಪ್ನಿ ಅಲ್ಲ, ನಮ್ಮದೇ ಒಂದು ಓನ್ ಟ್ರಾನ್ಸ್ಪೋರ್ಟ್ ಇಡೋಣ. ಒಂದು ಕಡೆ ಕೆಲಸ ಹೋಗದೆ ನಾನೇ ಒಂದು 4 ಜನ ಕೆಲಸ ಕೊಡೋ ಥರ ಮಾಡೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಅದೇ ಥರ ಇಯರ್ಲಿ ಒಂದು ನಿಲ್ಸ್ಕೊಂಡು ಹೋಗೋಣ ಅಂತ ಹೋದ ವರ್ಷ ಈ ಗಾಡಿ ತೊಗೊಂಡಿದ್ದೆ. ಆಲ್ರೆಡಿ ನಿಮ್ಗೆ ಗೊತ್ತಿರೋದು, ಮೊನ್ನೆ ಒಂದು ವರ್ಷ ಕಂಪ್ಲೀಟ್ ಆಯ್ತು ಈ ಗಾಡಿಗೆ. ಈಗ ಒಂದು ವರ್ಷ ಆದಮೇಲೆ ನಾವು ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ, ಗೊತ್ತು ಲೋಡ್ಗಳೇ ಇಲ್ಲ, ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ, ಟ್ರೈ ಮಾಡಬೇಕು, ಹೋಪ್ ಅಂತೂ ಬಿಡೋಕೆ ಹೋಗ್ಬಾರ್ದು. ಅದೇ ಇದರಿಂದ ದೊಡ್ಡ ಗಾಡಿ ತೊಗೊಳೋಣ ಅಂತ ಪ್ಲ್ಯಾನ್ ಹಾಕಿದ್ದೀನಿ. ಇದು ಬಂದ್ಬಿಟ್ಟು ನಂದು 1.3 ಟನ್ನೇಜು V30. ನಾನೀಗ 1.5 1.8 ಮೇಲೆ ಹೋಗೋಣ ಅಂತ ಪ್ಲ್ಯಾನು. ನೋಡ್ಬೋದು, ಇದು ನಮ್ಮ V30. So V50 same cabin same ಎಲ್ಲ ಬರುತ್ತೆ. ಏನು ಒಂದು 10 to 15 ಮಿನಿಟ್ಸಲ್ಲಿ ಗಾಡಿನೂ ಬರುತ್ತೆ, ಟ್ರಯಲ್ಗೆ ಮನೆ ಹತ್ರ ಬರ್ತಿದೆ, ಅದು ತೋರಿಸ್ತೀನಿ ನಿಮಗೆ. ದೋಸ್ದು ಆದಷ್ಟು ಇವತ್ತು ಈ ವಿಡಿಯೋ ಎಲ್ಲ ತೋರ್ಸೋಕೆ ಟ್ರೈ ಮಾಡ್ತೀನಿ. ಈಗ ಬನ್ನಿ, ಟಾಟಾ ಗಾಡಿ ಬರಲಿ, ಟ್ರಯಲ್ ನೋಡಿಬಿಟ್ಟು ಅದ್ರ ಬಗ್ಗೆ ಫೀಚರ್ಸ್ ಏನಿದೆ ನೋಡಿಬಿಟ್ಟು ಮತ್ತು ದೋಸ್ತು ತೋರಿಸ್ತೀನಿ. ಅದಾದಮೇಲೆ ಯಾವ್ದು ತೊಗೊಳೋದು ಏನು ಅಂತ ಡಿಸೈಡ್ ಮಾಡ್ತೀನಿ. ಪ್ಲಸ್ ನಿಮಗೂ ಡಿಸೈಡ್ ಮಾಡೋಕೆ ಚಾನ್ಸ್ ಕೊಡ್ತೀನಿ, ನೋಡೋಣ ಯಾರಿಗೆ ಏನು ಇಷ್ಟ ಆಗುತ್ತೆ ಅಂತ. ಇಲ್ಲಿ ಯಾವುದೂ ಗಲಾಟೆ ಇಲ್ಲ, ಬಡ ದೋಸ್ತು ಗ್ರೇಟು, ಅಶೋಕ್ ಲೇಲ್ಯಾಂಡ್ ಗ್ರೇಟು, ಇಂಟ್ರಾ ಗ್ರೇಟು ಅಂತಲ್ಲ, ನಮಗೆ ಕೆಲಸ ಮಾಡೋಕ್ಕೆ ಯಾವ್ದು ಚೆನ್ನಾಗಿದೆ ಅದ್ರ ಮೇಲೆ ಡಿಪೆಂಡು. ನೋಡೋಣ ಬನ್ನಿ. ಸದ್ಯಕ್ಕೆ ನಮ್ಮ V50 ಬಂದದ ಇವಾಗ, ನೋಡ್ಬೋದು ಲುಕ್ಸು. ನಮ್ಮ ಹೋದ ಸತಿ ನಮ್ಮ ವೆಂಕಟೇಶ್ ಸರ್ ಡೆಲಿವರಿ ಇವರೇ ಕೊಟ್ಟಿದ್ದು ನಮ್ಮ ಇಂಟ್ರಾ V30 ಅವರು. ಇವರು ಅವ್ರು ಲಾಸ್ಟ್ ಟೈಮ್ ಬಂದವರೆ, ಬಟ್ ಗಾಡಿ ಬೇರೆ ತಂದವ್ರೆ. ಮೇನ್ ಡಿಫ್ರೆನ್ಸಸ್ ಏನಂದರೆ, ಒಂದು ಬಂದ್ಬಿಟ್ಟು ಇದು 8 ಫೀಟ್ ಬರ್ತಿತ್ತು, 8 ಪಾಯಿಂಟ್ ಎಷ್ಟು ಸರ್ ಹಳೇದು ಇಂಟ್ರಾ ಇದ್ದಿದ್ದು 8 ಪಾಯಿಂಟ್ 8.75 ಇದ್ದಿದ್ದು ಇವಾಗ 9.75, ಒಂದಡಿ ಜಾಸ್ತಿ ಆಗದೆ.
ಸರ್ 8.75 ಇದ್ದಿದ್ದು.
ಪ್ಲಸ್ ಇದು 5 ಬೋಲ್ಟ್ ವೀಲು ಹೊಸದು, ನಮ್ಮದು 4 ಬೋಲ್ಟ್ ವೀಲು. ಅದು ಎಷ್ಟು mm ಬರ್ತೈತೆ ಸರ್ ನಂದು ಇಂಟ್ರಾದು ಟೈರು?
ಯಾವುದು? ಟೈರ್ ಸೈಜಾ?
ಅದು ಇದು 15.
14 ಬರ್ತಾಯಿತ್ತು, ಇದು 15.
ಅವೆರಡು ಮೇನ್ ಚೇಂಜಸ್ಸು ಬಿಟ್ಟರೆ 10 HP ಜಾಸ್ತಿ,
10 HP ಜಾಸ್ತಿ ಮತ್ತು RTO ಜಾಸ್ತಿ,
ಪಾಸಿಂಗ್ 300 kg ಜಾಸ್ತಿ, 200 kg.
200 kg ಜಾಸ್ತಿ.
ಹಾಂ, ಅದೇ ಅವಾಗಲೇ ಹೇಳ್ದಂಗೆ V30 ಅಂದರೆ 1.3 ಪಾಸಿಂಗು, V50 ಅಂದರೆ 1.5.
1 5
ಸೊ ನೆಕ್ಸ್ಟು V70 ಬಂದರೆ 1.7 ಅದು.
7.
V70 ಇದ್ದಿದ್ದು ಪ್ಲ್ಯಾನಲ್ಲಿ, ಬಟ್ ಇನ್ನು ಮಾರ್ಚ್ ಅಂತ ಅಷ್ಟರೊಳಗೆ ಕಾಸುಗಳೆಲ್ಲ ಖಾಲಿ ಆಗುತ್ತವೆ, ಅದಕ್ಕೆ ಇವಾಗೆ ಪ್ಲ್ಯಾನು.
ನೋಡ್ಬೋದು ಹಿಂದೆಯಿಂದ. ನನ್ನ ಗಾಡಿಗೆ ಪಿಕಪ್ ಆಪ್ಷನ್ ಕೊಟ್ಟಿರಲಿಲ್ಲ ನೋಡಿ, ಇಲ್ಲಿ ಚಿಕ್ಕದಾಗಿ ಪಿಕಪ್ ಸ್ಟಿಕ್ಕರ್ ಕೊಟ್ಟವ್ರೆ, ಅವರು ಕೊಟ್ಟವ್ರೆ, ಇಲ್ಲ ಇಲ್ಲ. ಮೇನು ಟೈರು ಸ್ಟೆಪ್ನಿ ಎಲ್ಲ ಗಾಡಿಯಲ್ಲಿ ಕೊಟ್ಟಂಗೆ ಇದೆ. ಮತ್ತು ಇನ್ನೊಂದು ಡಿಫ್ರೆನ್ಸ್ ಹೇಳಿದ್ರು, ಅದು ಹೇಳೋದು ಮರ್ತೋದು ನಿಮ್ಗೆ. ಮುಂದೆ ಸಸ್ಪೆನ್ಷನ್ ಬರ್ತದಲ್ಲ ನೋಡಿ, ಇಲ್ಲಿದೆ ನೋಡಿ, ಇದು ಎರಡು ವೀಲ್ ಬಂದದೆ, ಎರಡು ಸ್ಪ್ರಿಂಗು, ಎರಡು ಲೀಫ್ ಸ್ಪ್ರಿಂಗು. ನಂದಕ್ಕೆ ಐದಿತ್ತು, ಯಾಕಂದ್ರೆ ಟೈರ್ ಸೈಜ್ ಚಿಕ್ಕದಿತ್ತು, ಟೈರ್ ದೊಡ್ಡದಿತ್ತು, ಅದಕ್ಕೆ ಕಮ್ಮಿ. ಹಿಂದೆ ಮಾತ್ರ ಹತ್ತಿದೆ ಇದು, ತೋರಿಸ್ತೀನಿ ರೀ. ಟೋಟಲ್ ಹತ್ತಿದೆ ಇದು. ಅಲ್ಲಿ ಕಾಣಿಸ್ತದೆ ನೋಡಿ ಹತ್ತಿರೋದು ಕರೆಕ್ಟಾಗಿ. ನೋಡಿರಿ ಕರೆಕ್ಟಾಗಿ ಹತ್ತದೆ. ಮಿಕ್ಕಿದೆಲ್ಲ ಸೇಮ್ ಅದೇ. ಇದು ಬಂದ್ಬಿಟ್ಟು ನಾರ್ಮಲ್ ಡೀಸೆಲ್ ಖಾಲಿ ಆದಾಗ ಪಂಪ್ ಮಾಡೋದು. ಇದೊಂದು ನೆನಪದೆ ನಂಗೆ, 2-3 ಸತಿ ಮಾಡಿದ್ದೀನಿ. ಕ್ಯಾಬಿನ್ ತೋರಿಸ್ತೀನಿ ಬರ್ರಿ ಯಾವ ಥರ ಅಂತ. ಅದೇ ಸೇಮ್ ಕ್ಯಾಬಿನು ನೋಡ್ರಿ, ಇದು ಕೆಳಗಡೆ ಏನೂ ಕೊಟ್ಟಿಲ್ಲ, ಅದೊಂದೇ ಬೇಜಾರು ಈ ಗಾಡಿಯಾಗ. ಏನು ಕೊಡಲ್ಲ, ಪ್ಲೈನ್ ಬಿಟ್ಬಿಡ್ತಾರೆ. ಅದೇ ಹಳೆ ಇಂಟ್ರಾ ಆದರೆ ಕೊಟ್ಟಿದ್ರು, ಹಳೆ ನಮ್ಮ ಫ್ರೆಂಡ್ ಇಂಟ್ರಾದಲ್ಲೆಲ್ಲ ಈ ಮ್ಯಾಟ್ ಇತ್ತು. ಇವಾಗ ಬರ್ತಾರೆ ಮಾಡ್ಲಿಕ್ಕೆ ಮ್ಯಾಟ್ ಕೊಡ್ತಾಯಿಲ್ಲ, ಬರೀ ಚಿಕ್ಕದಾಗಿ ಯಾವುದೋ ಚಿಕ್ಕ ಮಕ್ಳು ಚಡ್ಡಿ ಕೊಟ್ಟಂಗೆ ಕೊಟ್ಟವ್ರೆ. ಇಲ್ಲಿ ಬಿಡಿ ಏನು ಮಾಡೋಕ್ಕಲ್ಲ. ಮತ್ತು ಇದೊಂದು ಸೆಂಟ್ರಲ್ ಒಂದು ಸೀಟ್ ಅಸೆಂಬ್ಲಿ, ಇದು ಇಂಟ್ರಾದಲ್ಲಿ ಇಲ್ಲ ನಂದಕ್ಕೆ, ಬೇರೆ ಮಾಡಲ್ಗಿದೆ. ಇದೊಂದು ಬೆಸ್ಟ್ ಮಾಡ್ಬೋದು. ಸೇಮ್ ನಮ್ಮ INTRA V30 ಏನಿದೆ ಅದೇ ಕಲರ್ ಒಂದು ಚೇಂಜ್ ಅಷ್ಟೇ. ಇದು ಈ ಕಲರ್ ಚೇಂಜ್ ಬಿಟ್ಟರೆ ಮಿಕ್ಕಿದೆಲ್ಲ ಸೇಮೇ. ಗೇರ್ ಲಿವರಿಂದ ಹಿಡಿದು ಹ್ಯಾಂಡ್ ಬ್ರೇಕಿಂದ ಹಿಡಿದು ಎಲ್ಲ ಸೇಮೇ, ಏನು ಫೀಚರ್ಸ್ ಚೇಂಜ್ ಆಗಿಲ್ಲ. ಜಸ್ಟ್ HP, ಅವ್ರು ಹೇಳ್ದಂಗೆ HP ಮತ್ತು ಟೈರ್ ಸೈಜು, ಟನೇಜು ಜಾಸ್ತಿ, ಅದೇ ಟನೇಜು. ಮತ್ತು ಬಾಡಿ ಸ್ವಲ್ಪ ಒಂದಡಿ ಉದ್ದಕ್ಕೆ ಉದ್ದ ಮಾಡೋರೆ, ಕಲರ್ ಚೇಂಜ್ ಮಾಡೋರು. ಅದು ಬಿಟ್ಟರೆ ಇನ್ನೆಲ್ಲ ಸೇಮೆ. ನನ್ನ ಗಾಡಿ ತೊಗೊಂಡಾಗ ಜಾಕ್ ಸದ್ಯಕ್ಕೆ ಅವಾಗ ಕೊಡ್ತಿರ್ಲಿಲ್ಲ ಅಂತ ಮಾಡಲಿ ನೋಡಿ, ಇವಾಗ ಸದ್ಯಕ್ಕೆ ಜಾಕ್ ಗೀಕ್ ಎಲ್ಲ ಕೊಟ್ಟವ್ರೆ. ಅದಕ್ಕೆ ರಾಡು ಎಕ್ಸ್ಟೆಂಡ್ ಮಾಡೋದು ಎಲ್ಲ ಕೊಟ್ಟವ್ರೆ. ನಮ್ಮ ನರೇಂದ್ರ, ಏನು ನರೇಂದ್ರ ಹೆಂಗದ ಗಾಡಿ? ಪರವಾಗಿಲ್ಲ ತಗೊಂಬದ. ಹ್ಞೂ ಅನ್ನ ಹ್ಞೂ ಅನ್ನಲ್ಲ, ಏನು ಮೂಗುಂತ ಆಚಿಗೆ ಬೀಳ್ತಾನೆ ಕ್ಯಾಮ್ರಾ ಮುಂದೆ ಮಾತಾಡಕ್ಕೆ. ಈ ಸದ್ಯಕ್ಕೆ ಬರ್ರಿ ನೋಡೋಣ, ಟೆಸ್ಟ್ ರೈಡ್ ಮಾಡ್ಕೊಂಬ, ಇನ್ನೊಂದು ರೌಂಡ್ ಟೆಸ್ಟ್ ರೈಡ್ ಮಾಡ್ಕೊಂಡು ಆಮೇಲೆ ಏನಾಗ್ತದೆ ಏನು ಅಂತ ಡಿಸೈಡ್ ಮಾಡ್ಬಿಟ್ಟು ಹೇಳಮ್ಮ. ಸದ್ಯಕ್ಕೆ ಗಾಡಿ ಎತ್ಕೊಂಡಿದ್ವಿ, ಸ್ಟಾರ್ಟ್ ಮಾಡಿದ್ವಿ, ಬರ್ರಿ ಒಂದು ರೌಂಡ್ ಹೋಗೋಣ. ಟನ್ನೇಜ್ ಏನಾದ್ರು ತೂಕ ಇಲ್ಲಲ್ಲ, ಸ್ವಲ್ಪ ಜರ್ಕಿಂಗ್ ಫೀಲ್ ಆಗ್ತದೆ. ತೂಕ ಇದ್ದರೆ ಆರಾಮಾಗಿ ಸಸ್ಪೆನ್ಷನ್ ಚೆನ್ನಾಗಿ ವರ್ಕ್ ಆಗ್ತದೆ. ಸ್ವಲ್ಪ ಸ್ಟೇರಿಂಗ್ ಆಡೋದಪ್ಪು ನನ್ನ ಗಾಡಿ ಕಂಪೇರ್ ಅದಕ್ಕೂ ಇದಕ್ಕೂ, ನನ್ನ ಗಾಡಿಗೆ ಇದಕ್ಕೂ 10 HP ಜಾಸ್ತಿ, ಮಿಕ್ಕಿದೆಲ್ಲ ಸೇಮೆ. ಅದಕ್ಕೋಸ್ಕರ ನನಗೇನು ಅಷ್ಟು ಇಷ್ಟ ಆಗ್ತಾ ಇಲ್ಲ V50. ದೋಸ್ತ್ ಮೇಲೆ ಜಾಸ್ತಿ, ದೋಸ್ತ್ ಮೇಲೆ ದೋಸ್ತ್ ಆಗ್ಬಿಟ್ಟದೆ. ಬಟ್ ಆದರೂ ಪಾಪ ಇವರು ನಮ್ಮ ಹಳೆ ಗಾಡಿ ಇವ್ರ ಹತ್ರ ತೊಗೊಂಡಿದ್ದಲ್ವಾ, ಇವ್ರು ಹೇಳ್ಬಿಟ್ಟಿದ್ದೆ ಫಸ್ಟ್ V70 ಬಂದರೆ ನನಗೆ ಹೇಳಿ ಅಂತ. ಅದಕ್ಕೆ ಇವ್ರು V50 ಎತ್ಕೊಂಡವ್ರೆ. ಬನ್ನಿ ಒಂದು ರೌಂಡ್ ಹಾಕೊಂಬರೋಣ, ಇಷ್ಟ ಆದರೆ ಹೇಳೋಣ, ಇಲ್ಲ ಅಂದರೆ ಮುಂದಕ್ಕೆ ಗೊತ್ತಾಗತ್ತೆ ನಾನು ಯಾವ ಗಾಡಿ ತೊಗೊತೀನಿ ನಿಮ್ಗೆ. ಬಟ್ ನಿಮ್ಗೂ ವೀಡಿಯೋ ಎಂಡಲ್ಲಿ ನಾನು ಇನ್ನೂ ಡಿಸೈಡ್ ಆಗಿರಲಿ ವೀಡಿಯೋ ಹಾಕೋ ಟೈಮ್ಗೆ ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ. ಈಗ ಸದ್ಯಕ್ಕೆ ನೀವು ಟಾಟಾ ನೋಡ್ತಾ ಇದ್ದೀರಾ, ನೆಕ್ಸ್ಟ್ ನಾನು ನಿಮಗೆ ದೋಸ್ತ್ ತೋರಿಸ್ತೀನಿ, ದೋಸ್ತು 4i ಆ ಮಾಡಲ್ ಹೆಸ್ರು ಹೇಳ್ತೀನಿ, ಅದು ತೋರಿಸ್ತೀನಿ. ನಿಮ್ಗೆ ಯಾವ್ದು ಬೆಸ್ಟು ಅಂತ ಕಮೆಂಟ್ ಹಾಕಿ ನೋಡೋಣ.
ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ. ಬಟ್ ನನಗಂತೂ ಸದ್ಯಕ್ಕೆ V50 ತೊಗೊಳೋದು ಅಷ್ಟು ಇಷ್ಟ ಇಲ್ಲ. ಬಟ್ಟು ಈ ಪವರ್ ಸ್ಟೇರಿಂಗ್ ಕಂಪೇರ್ ಮಾಡಿದ್ರೆ ಅಶೋಕ್ ಲೇಲ್ಯಾಂಡ್ ಪವರ್ ಸ್ಟೇರಿಂಗ್ ಇಷ್ಟು ಸ್ಮೂತ್ ಇಲ್ಲ, ಇದು ಸಖತ್ ಸ್ಮೂತ್ ಇದೆ ಅಶೋಕ್ ಲೇಲ್ಯಾಂಡ್ ಕಂಪೇರ್ ಮಾಡಿದ್ರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಇದರಲ್ಲಿ ಒಂದು ಬೆಸ್ಟ್ ಇದೆ, ಅದರಲ್ಲೊಂದು ಬೆಸ್ಟ್ ಇರುತ್ತೆ. ಅದು 1.8, ಇದು 1.5. ಪ್ಲಸ್ ಅದು ಏನಂತ ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್ಸ್ ಏನಿದೆ ಅದರಲ್ಲೂ ಫೀಚರ್ಸು, ಅದ್ರ ರಿಲೇಟೆಡ್ ಹೇಳ್ತೀನಿ ಬರ್ರಿ. ಈಗ ಯೂಟರ್ನ್ ತೊಗೊಳೋ ಟೈಮು. ಓಹೋ, ಪರವಾಗಿಲ್ಲ, ಗೇರು ರಿವರ್ಸ್ ಗೇರ್ ಬೀಳ್ತದೆ ಅಲ್ಲಪ್ಪ. ರಿವರ್ಸು ಆ ಕಡೆ ತೋರ್ಸಂಗೆ, ಅದು ಹಿಂದೆ ರಿವರ್ಸ್ ಎಲ್ಲಿ ಕಾಣ್ತದೆ? ರಿವರ್ಸು ತೊಟ್ಟಿ ಇದ್ದರೆ ಸ್ವಲ್ಪ ಹೊಡೆಯೋದು ಕಷ್ಟ, ಯಾಕಂದರೆ ಯಾವುದು ಸ್ವಲ್ಪ ಹಳ್ಳದಲ್ಲಿ ಏನೋ ಗಾಡಿ ಸಿಗಾಕಂತಂದರೆ ಟೈರ್ ಅಲ್ಲೇ ಸ್ಕಿಡ್ ಆಗ್ತಾ ಇರುತ್ತೆ. ಯಾಕಂದರೆ ಎಂಟಿ ಗಾಡಿ ಅಲ್ವಾ, ತೂಕ ಇದ್ದರೆ ಆರಾಮಾಗಿ ಆಗ್ತದೆ. ಗಿರಿ ಮರಳಾಗ ಮರಳು ತರ್ಸು, ಆ ಮರಳ ಕೆಲಸ ಮಾಡಿ ಟೈರ್ ಹಂಗೆ ನೋಡು. ಚಿಕ್ಕದ ಹಳ್ಳ ಅದು, ಇದು ಚಿಕ್ಕದ ಹಳ್ಳ, ಅದು ದೊಡ್ಡ ಹಳ್ಳ ಆಗಿದ್ರೆ ಹಿಂದೆ ಟೈರಲ್ಲೇ ಇರ್ಕೊಂಡು ತಿರುಗ್ತಾ ಇರೋದು. ಸದ್ಯಕ್ಕೆ ಫಸ್ಟ್ ಅಪಿಯರೆನ್ಸಲ್ಲಿ ಚೆನ್ನಾಗಿದೆ ಗಾಡಿ. ಇವಾಗ ಸ್ವಲ್ಪ ಸ್ಪೀಡ್ ಹೋಗೋಣ. ಪ್ಯೂರ್ ಆಯಿಲ್ ಫಾರ್ಮ್ ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ. ನಿನ್ನೆ ನೋಡಿದ್ರೆ ನೀವು ನಮ್ಮ ಇಂಟ್ರಾ ಮನೆ ಹತ್ರಕ್ಕೆ ಬಂದಿತ್ತು. ತಗೊಂಬಂದು ಪಾಪ ವೆಂಕಟೇಶ್ ಅವರು ಮತ್ತು ಅವ್ರ ಜೊತೆ ಬಂದವ್ರ ಹೆಸರು ಮರ್ತೋದೆ, ಟ್ರಯಲ್ ತೋರಿಸ್ಬಿಟ್ಟು ಹೋದರು. ಅವ್ರಿಗೆ ಹೇಳ್ತೀನಿ ಅಂತ ಹೇಳಿದ್ದೀನಿ. ಬಟ್ ಇವತ್ತು ನಾವು ಅಶೋಕ್ ಲೇಲ್ಯಾಂಡ್ ನೋಡೋಕೆ ಹೋಗ್ತಾ ಇದೀವಿ. ನಮಗೆ ಸ್ಪೆಸಿಫಿಕ್ಕಾಗಿ ಬೇಕಿದ್ದ ಮಾಡಲು ಇಲ್ಲಿ ಚಿಕ್ಕಜಾಲದಲ್ಲಿ ಸ್ಟಾಕ್ ಇಲ್ಲ, ಇಲ್ಲ ಗುರುಗುಂಟೆ ಪಾಳ್ಯದಲ್ಲಿ ಸ್ಟಾಕ್ ಇದೆ, ಇಲ್ಲ ಅಂದರೆ ಇಲ್ಲಿ ದೇವನಹಳ್ಳಿ ಇದೆ. ಎರಡು ಒಂದೇ ಡಿಸ್ಟೆನ್ಸ್ ಆಗುತ್ತೆ. ಬಟ್ ಗೊರಗುಂಟೆಪಾಳ್ಯ ಕಡೆ ಹೋದರೆ ಏನಂತೀರ, ಟ್ರಾಫಿಕ್ ಜಾಸ್ತಿ. ದೇವನಹಳ್ಳಿ ಅಂದರೆ ಆರಾಮಾಗಿ ನೋಡಿ, ಇವಾಗ ಏರ್ಪೋರ್ಟ್ ಕಡೆಯಿಂದ ಹೋಗ್ತಾ ಇದ್ವಿ, ಒಂದು 10 ನಿಮಿಷ ಜರ್ನಿ. ಅದಕ್ಕೋಸ್ಕರ ಏರ್ಪೋರ್ಟ್ ಕಡೆಯಿಂದ ಹೋಗ್ತಾ ಇದ್ವಿ ದೇವನಹಳ್ಳಿಗೆ. ನಮಗೆ ಬೇಕಾಗಿದ್ದ ಮಾಡಲು i4 ಅಂತ ಅಲ್ಲ, i4 ಅಲ್ಲ ಅದಷ್ಟು i4 ಟನ್ನೇಜು. ನಾನು ಆವಾಗಲೇ ಹೇಳ್ದಂಗೆ ವಿಡಿಯೋದಲ್ಲಿ ಟನ್ನೇಜ್ ಮೇನ್ ನನಗೆ 2 ಟನ್ ಹೆಚ್ಚು ಕಮ್ಮಿ ಇರಬೇಕಿತ್ತಲ್ವಾ. ಇದು ಬಂದ್ಬಿಟ್ಟು 1.8, 1830 kg ನಾನು RTO passing ಇದೆ. ಅದಕ್ಕೋಸ್ಕರ ಇದನ್ನು ಒಂದ್ಸತಿ ಕನ್ಸಿಡರ್ ಮಾಡೋಣ. ಮತ್ತು ಬ್ರ್ಯಾಂಡ್ ಲೆಕ್ಕ ಹೋದರೆ ನಂಗೆ ಟಾಟಾನೇ ಇಷ್ಟ, ಬಟ್ ನನಗೆ ಬೇಕಾಗಿದ್ದ ಸ್ಪೆಸಿಫಿಕೇಷನ್ಸ್ ಇಲ್ಲ ಅದರಲ್ಲಿ. ಅದಕ್ಕೋಸ್ಕರ ನಾನು ಅಶೋಕ್ ಲೇಲ್ಯಾಂಡ್ ಚೆಕ್ ಮಾಡೋಣ ಅಂತಿದ್ದೆ. ಫಸ್ಟ್ ಟೈಮು ಏನಂತ ಅಶೋಕ್ ಲೇಲ್ಯಾಂಡ್ ಚೆಕ್ ಮಾಡ್ತಾ ಇರೋದು. ನೀವು ಇನ್ಸ್ಟಾದಲ್ಲಿ ಫಾಲೋ ಮಾಡಿದರೆ ನಿಮ್ಗೆ ಗೊತ್ತಿರುತ್ತೆ, ನಾನು ಒನ್ ಡೇ ಬ್ಯಾಕು ಇದು ಗಾಡಿ ನೋಡೋಕೆ ಹೋಗ್ತಾ ಇರೋದು. ಕೊಟೇಶನ್ ಕೇಳೋಕೆ ಮೊನ್ನೆ ಹೋಗಿದ್ದೆ ಶೋರೂಮ್ಗೆ, ಅವಾಗ ಗಾಡಿ ಇರಲಿಲ್ಲ, ಅದು ಸ್ಟೋರಿ ಹಾಕಿದ್ದೆ. ಆಗ ಎಲ್ಲರೂ ಬಡ ದೋಸ್ತ್ ಭಯ, ಬಡ ದೋಸ್ತ್ ಬಡ ದೋಸ್ತ್ ಅಂತ ಎಲ್ಲ ಮೆಸೇಜ್ ಹಾಕಿದ್ದೀರಾ. ಇನ್ ಕೇಸ್ ನೀವು ಫಾಲೋ ಮಾಡ್ತಾ ಇಲ್ಲ ಅಂದರೆ ಹೋಗಿ ಫಾಲೋ ಮಾಡ್ಕೊಳ್ಳಿ, Gowtham Royals ಅಂತ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಈಗ ಡೈರೆಕ್ಟಾಗಿ ಶೋರೂಮ್ ಹತ್ರ ಹೋಗೋಣ. ಇವತ್ತು ಭಾನುವಾರ ಬೇರೆ, ಬಟ್ ಶೋರೂಮ್ ಓಪನ್ ಇರುತ್ತೆ ಅಂತಾರೆ. ಇವತ್ತೇನ ಈ ಗಾಡಿ ಓಕೆ ಆದರೆ ಈ ಜನವರಿ ಮಂತಲ್ಲೇ, ಮಂತ್ ಎಂಡಲ್ಲೇ ಒಂದು 30ನೇ ತಾರೀಕು ಒಳಗಡೆ ಗಾಡಿ ಎತ್ಕೊಬೇಕಂತ ಪ್ಲ್ಯಾನು. ನೋಡೋಣ ಬರ್ರಿ, ಈಗ ಶೋರೂಮ್ ಹತ್ರ ಹೋಗೋಣ, ಅಲ್ಲಿ ಗಾಡಿ ನೋಡೋಣ. ಆಮೇಲೆ ಏನಂತಾರೆ ಮಿಕ್ಕಿದೆಲ್ಲ ಮಾತಾಡೋಣ, ಬರ್ರಿ ಹೋಗೋಣ. ಸದ್ಯಕ್ಕೆ ಶೋರೂಮ್ ಹತ್ರ ಬಂದಿದ್ದೀವಿ, ನೋಡ್ಬೋದು ನಮ್ಮ ಅಶೋಕ್ ಲೇಲ್ಯಾಂಡ್ ಶೋರೂಮು ದೇವನಹಳ್ಳಿ. ಇಲ್ಲೇ ದೇವನಹಳ್ಳಿ ರೋಡಾಗ ಹಿಂಗೆ ಹೋದ್ರೆ ನಮ್ಮ ನಂದಿ ಬೆಟ್ಟ ಹೋಗ್ತೀವಲ್ಲ, ಇದೇ ರೋಡಾಗ ಇಲ್ಲಿರೋದು. ನಾನು ತೊಗೊತಾ ಇರೋ ಮಾಡಲು ಇದು ಇಲ್ಲ, ಅದು ನೋಡ್ರಿ ಬ್ಲೂ ಕಲರು, ಬಟ್ ಆ ಕಲರ್ ಇಲ್ಲ ನಮಗೆ. ಕಲರು ಕ್ರೀಮ್ ಕಲರ್ದದೆ, ನಾವು ಅದೇ ಕಲರ್ ಅಂದ್ಕೊಂಡು ನೋಡ್ಬೇಕಷ್ಟೇ. ಮೊನ್ನೆ ಬುಕ್ಕಿಂಗ್ ಬಂದಾಗ ಆ ಕಲರ್ ಇತ್ತು, ಬಟ್ ಇವಾಗ ಇಲ್ಲ. ನಾವು ಬುಕ್ ಮಾಡ್ಕೊಂಡ್ರೆ ಆ ಕಲರ್ ತೊಗೊಬಂದು ಕೊಡ್ತಾರೆ. ಕಲರ್ ಚೇಂಜಸ್ ಅಷ್ಟೇ, ಮಿಕ್ಕಿದೆಲ್ಲ ಸೇಮೇ. ಬಟ್ ನಾನು ತೊಗೊತಾ ಇದ್ದು AC ಮಾಡಲು, ಇದರಲ್ಲಿ AC ಇಲ್ಲ. ಮಿಕ್ಕಿದ್ದು ಕ್ಲಾಸಿಫಿಕೇಷನ್ಸ್ ಏನಿರ್ಬೋದು ಎಲ್ಲ ಸೇಮ್ ಇದೆ. ಸ್ವಲ್ಪ ರೋಡಲ್ಲಿ ನಿಲ್ಸೋದಕ್ಕೆ ಸ್ವಲ್ಪ ಧೂಳದೆ, ಅದು ಬಿಟ್ಟರೆ ಏನು ನೀರು ಹೊಡೆದೆ ಸರೋತದೆ. ಇದು ನಾರ್ಮಲ್ ದೋಸ್ತು, ನಿಮಗೆ ಕಂಪ್ಯಾರಿಸನ್ ನೋಡ್ಬೋದು ನೋಡಿ, ನಾರ್ಮಲ್ ದೋಸ್ತ್ಗೂ ನಮ್ಮ ಬಡ ದೋಸ್ತ್ಗೂ ಎಷ್ಟು ಡಿಫ್ರೆನ್ಸ್ ಅದೆ. ಟನ್ನೇಜು ಅಷ್ಟೇ, ಟೈರು ಅಷ್ಟೇ, ಎಲ್ಲ ಬೇರೆ ಬೇರೆ ಬರುತ್ತೆ. ಈಗ ಟ್ರಯಲ್ ನೋಡೋಣ. ಟ್ರಯಲ್ ನೋಡ್ಬಿಟ್ಟು ಮತ್ತು ನಮ್ಮ ಮ್ಯಾನೇಜರ್ ಅವರು ಎಲ್ಲೇ ಶೋರೂಮ್ ಮ್ಯಾನೇಜರ್ ಇದ್ದಾರೆ, ಅವ್ರ ಹತ್ರನೂ ಕೇಳೋಣ ಏನೇನು ಚೇಂಜಸ್ ಇರುತ್ತೆ ನಾರ್ಮಲ್ ದೋಸ್ತ್ಗೂ ಇದಕ್ಕೂ. ನಿಮಗೂ ಗೊತ್ತಾಗುತ್ತೆ ಏನು ಡಿಫ್ರೆನ್ಸ್ ಇದೆ ಅಂತ. ಬನ್ನಿ ಅವ್ರನ್ನ ಹೋಗಿ ಮಾತಾಡ್ಸೋಣ. ಇವ್ರ ಮ್ಯಾನೇಜರ್, ಹಾಯ್ ಸರ್, ರುದ್ರಕುಮಾರ್ ಅಂತ. ಸೊ ಇವರೇ ಎಕ್ಸ್ಪ್ಲೇನ್ ಮಾಡೋದು. ಸರ್, ಈಗ ನಾನು ಇದು ತೊಗೊಬೇಕಂತೀನಿ ಸರ್, AC ಮಾಡಲು, ಇದು AC ಅಲ್ಲ.
Okay sir.
But ಈಗ ನನಗೆ ಮೇನು ನಾರ್ಮಲಾಗಿ ನಾರ್ಮಲ್ ಬಡ ದೋಸ್ತ್ಗೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ ಸರ್?
ಸೊ ನಾರ್ಮಲ್ ಬಡಾ ದೋಸೆ ಎಲ್ಲ, ಬಡಾ ದೋಸೆಲ್ಲಿ ಬರೋದು ಒಂದೇ ವೇರಿಯಂಟು.
ಹಾಂ
ಬಟ್ ಬಡಾ ದೋಸೆಯಲ್ಲಿ ನಿಮಗೆ ಮೂರು ವೇರಿಯಂಟ್ ಬರುತ್ತೆ. ಇದು ಬಂದು i4 vehicle ಅಂತ, 1860 kg RTO passing ಬರುತ್ತೆ.
ಹಾಂ ಹಾಂ
ಇದು ಬಿಟ್ಟರೆ ಇನ್ನೂ ಚಿಕ್ಕ ವೆಹಿಕಲ್ಸ್ ಬರುತ್ತೆ ಬಡಾ ದೋಸ್ತಲ್ಲೇ.
ಹಾಂ
ಒಂದು i2 ಅಂತ ಬರುತ್ತೆ, 1425 kg RTO passing ಬರುತ್ತೆ ಅದು. ಇನ್ನೊಂದು i3 plus ಬರುತ್ತೆ, 1380 kg RTO passing ಬರುತ್ತೆ. ಇದು ಬಂದು ದೊಡ್ಡ ವೆಹಿಕಲ್ಲು i4 ಅಂತ ಬರುತ್ತೆ.
ಅದೇ ಬಡ ದೋಸ್ತ್ ಸೀರೀಸಲ್ಲಿ ಇದು ಟಾಪ್ ಅಂತ ದೊಡ್ಡದು, top end ಮಾಡಲು.
ಹೌದು, ಇದು top end model. ಹೌದು
ಹೌದು ಸರ್. ಇದು ನಾರ್ಮಲಾಗಿ ಈಗ ಒಂದೊಂದು ದೋಸ್ತಲ್ಲಿ ಟೈರ್ ಚಿಕ್ಕದು ಬರ್ತದಲ್ವ ಮಾಡೋದು, ಈ ಟಾಪ್ ಎಂಡ್ ಮಾಡಲಲ್ಲಿ ದೊಡ್ಡದು ಬರ್ತಲ್ವಾ?
ಹೌದು ಹೌದು. ಇದು ಟೈರ್ ದೊಡ್ಡದಾಗಿ ಬರುತ್ತೆ ನಿಮಗೆ.
ಹಾಂ,
i3 i4 same ಬರುತ್ತೆ, i3 plus ಅಲ್ಲೂ ಸೇಮ್ ಬರುತ್ತೆ. i2 ಅಲ್ಲಿ ಮಾತ್ರ ಬೇರೆ ಬರುತ್ತೆ.
ಈಗ i2, i3, i3 plus, i4.
i2, i3 plus, i4.
Okay, 4 variant ಇದೆ. ಈಗ ನಾರ್ಮಲ್ ನಮ್ಮ ಗಾಡಿದು ಸಾರಿ ಹೇಳಿದ್ ಕೇಳಿಸ್ಕೊಂಡ್ರಲ್ಲ, ಈಗ ನಾರ್ಮಲ್ ಔಟರ್ ಲುಕ್ಕು ನಾರ್ಮಲ್ ನಮ್ಮ ಇಂಟ್ರಾಗೆ 4 ವೀಲ್ ಬರ್ತಾ ಇತ್ತು ನೋಡಿ, ಇದು 5 ವೀಲ್ ಬೋಲ್ಟು. ಅಂದರೆ ಮೊನ್ನೆ ತೋರಿಸಿದ್ದಕ್ಕೂ 5 ವೀಲ್ ಬೋಲ್ಟ್ ಇತ್ತು, ಬಟ್ ಟೈರ್ ದೊಡ್ಡದಿದು. ಇದು ಎಷ್ಟು ಬರ್ತದೆ ಸರ್? 7 R ಅಲ್ಲ ಸರ್ ಇದು?
ಹಾಂ ಹಾಂ ಹೌದು, 715 ಅಲ್ಲ ಇದೆ ನೋಡಿ.
7 R. ದೊಡ್ಡ ಟೈರು ಮತ್ತು ಹಿಂದೆದು ಸೇಮೆ. ಮತ್ತು ಬಾಡಿ ನೋಡ್ಬೋದು. ಇದು ಎಷ್ಟು ಸರ್ ಟೋಟಲ್? 10 ಫೀಟಾ?
9.8.
9.8 ಇದು.
ಹಾಂ, 5.7 ವಿಡ್ತ್ ಬರುತ್ತೆ.
ವಿಡ್ತು 5.7, ಈ ಥರ ಅಗಲ 5.7, ಲೆಂತು 9.8. ಒಂದು ಆ್ಯಾವ್ರೇಜ್ 10 ಅಂದ್ಕೊಳ್ಳಿ. ಈ ಕಡೆ 6 ಇದು ಅಗಲ, ಇದು 10 ಮಾಡಿಸ್ಕೊಂಡ್ರೆ ನಮ್ಗೆ ವರ್ಕೌಟ್ ಆಗುತ್ತೆ. ಮತ್ತು ಏನಂತೀರಾ, ಫ್ಯೂಲ್ ಟ್ಯಾಂಕ್ ಎಷ್ಟು ಸರ್? ಕೆಪಾಸಿಟಿ ಎಷ್ಟು ಸರ್?
50 ಲೀಟರ್ಸು.
50 ಲೀಟ್ರ್ ಫ್ಯೂಲ್ ಟ್ಯಾಂಕು. ಅದು ಡೆಫು ಸರ್?
ಹೌದು, ಅದು ಬಂದು 14 ಲೀಟ್ರು.
ಡೆಫು 14 ಲೀಟ್ರು.
ಹೌದು,
ಈಗ ಎಷ್ಟು ಟ್ಯಾಂಕ್ ಡೀಸೆಲ್ಗೆ ನಾವು ಅದೆಷ್ಟು ಟ್ಯಾಂಕ್ ಹಾಕ್ಬೇಕು ಸರ್?
150 ಲೀಟ್ರು ಡೀಸೆಲ್ಗೆ ಒಂದು 14 ಲೀಟ್ರ್ ಬೇಕಾಗುತ್ತೆ.
ಅಂದರೆ 3 ಫುಲ್ ಟ್ಯಾಂಕೆ, ಅದೊಂದು ಫುಲ್ ಟ್ಯಾಂಕು ಹೆಚ್ಚು ಕಮ್ಮಿ.
ಹೌದು ಹೌದು.
ಅದೊಂದು ಡೆಫ್ ಒಂದು ನಮ್ಮ ಇಂಟ್ರಾದಲ್ಲಿ ಇಲ್ಲ, ಇದರಲ್ಲಿ ಡೆಫ್ ಇದೆ. ಹೆಂಗೆ ಸರ್ ವರ್ಕೌಟ್ ಆಗುತ್ತೆ ಡೆಫೆಲ್ಲ ಹಾಕ್ಕೊಂಡ್ರೆ ನಮ್ಕ?
ಆಗುತ್ತೆ ಸರ್. ಡೆಫ್ ಇರೋದ್ರಿಂದ ಏನಾಗುತ್ತೆ, ನಿಮ್ಗೆ ಇಂಜನ್ ವಾರಂಟಿ ಜಾಸ್ತಿ ಕೊಟ್ಟಿದ್ದಾರೆ. ಯಾವುದೇ ಸ್ಮಾಲ್ ಕಮರ್ಷಿಯಲ್ ವೆಹಿಕಲಲ್ಲಿ ನಮ್ಮ ಗಾಡಿ ವೇರಿಯಂಟ್ ಕೊಟ್ಟಷ್ಟು ವಾರಂಟಿ ಯಾವುದ್ರಲ್ಲೂ ಕೊಟ್ಟಿಲ್ಲ.
ಹಾಂ,
ನಮ್ಮ ವೆಹಿಕಲ್ ಬಂದು ನಿಮಗೆ 2 ಲಕ್ಷ ಕಿಲೋಮೀಟ್ರ್ 5 ವರ್ಷ ಕಂಪ್ನಿಯಿಂದನೇ ವಾರಂಟಿ ಕೊಟ್ಟಿದ್ದಾರೆ.
ಇದು ಏನೋ ವೇರಿಯಬಲ್ಸ್ ಬಿಟ್ಟು, ವೇರ್ ಅಂಡ್ ಟೇರ್ ಐಟಮ್ಸ್ ಬಿಟ್ಟು, ಬ್ರೇಕು ಆ ಸಣ್ಣ ಪುಟ್ಟ ಬಿಟ್ಟು
ಹೌದು, ಇಂಜನ್ಗೆ 2 ಲಕ್ಷ ಕಿಲೋಮೀಟ್ರ್ 5 ವರ್ಷ ವಾರಂಟಿ ನಿಮಗೆ.
2 ಲಕ್ಷ 5 ವರ್ಷ.
ಹೌದು, ಎರಡರಲ್ಲಿ ಯಾವ್ದು ಫಸ್ಟ್ ಬರುತ್ತೋ ಅವಾಗ ವಾರಂಟಿ ಕ್ಲೋಸ್ ಆಗುತ್ತೆ ನಿಮಗೆ.
ಯಾವುದು ಇದು ಸರ್? ಏನಂತ ಗೇರ್ ಬಾಕ್ಸ್ ಇನ್ಕ್ಲೂಡೆಡ್ ಅಲ್ಲ ಇಂಜಿನ್ ಅಂದರೆ?
ಗೇರ್ ಬಾಕ್ಸ್ ಇನ್ಕ್ಲೂಡ್ ಇರುತ್ತೆ.
ಅವರ ಇಲ್ಲ ಅಂದರೆ 3 ತಿಂಗಳಲ್ಲ ಸರ್?
3 ತಿಂಗಳು. ಹೌದು.
3 ತಿಂಗಳು, ವರ್ಷಕ್ಕೆ 3 ಸರ್ವಿಸ್ ಕಂಪಲ್ಸರಿ ಆಗೇ ಆಗುತ್ತಲ್ವ? ಈಗ ಟ್ರಯಲ್ ನೋಡೋಣ ಬರ್ರಿ, ಟ್ರಯಲ್ ನೋಡ್ಕೊಂಡು ಹಂಗೆ ಮಾತಾಡೋಣ. ಸದ್ಯಕ್ಕೆ ನೋಡ್ಬೋದು ನೀವು ಗಾಡಿಯಲ್ಲಿ ಕೂತಿದ್ದೀವಿ. ಟೋಟಲ್ಲು ಕ್ಯಾಬಿನ್ ದೊಡ್ಡದು, ಅದೇ ಖುಷಿ ನೋಡ್ರಿ. ಮೂರು ಜನ ಆರಾಮಾಗಿ ಕೂತಿದ್ದೀವಿ ನಾವು. ಆದರೂ ಇಕ್ಕಟ್ಟಿಲ್ಲ. ಅದೇ ನಮ್ಮ ಇಂಟ್ರಾ ಆಗಿದ್ರೆ ಇಬ್ಬರು ಇಬ್ಬರು ಕುತ್ಕೊಂಡು ಮೂರನೇವರು ಒದ್ದಾಡಬೇಕಿತ್ತು. ಈಗ ಗಾಡಿ ಸ್ಟಾರ್ಟ್ ಮಾಡೋಣ.
ಗೇರ್ ಸ್ವಲ್ಪ ಹೊಸ ಗಾಡಿ ಅಲ್ಲ, ಸ್ವಲ್ಪ ಟೈಟ್ ಆಗಿರ್ತದೆ, ಹಾರ್ಡಿರ್ತದೆ.
ಹಾಂ, ಹಾಡಿರ್ತದೆ.
ಒಂದು ಸರ್ವಿಸ್ ಎರಡು ಸರ್ವಿಸ್ ಆದಮೇಲೆ ಫುಲ್ಲು ಫ್ರೀ ಆಗ್ತದೆ.
ನನ್ನ ಲ್ಯಾಂಡ್ ನಾನು ನೋಡಿದ ಪ್ರಕಾರ ಎಲ್ಲರೂ ಹೇಳೋದಂದ್ರೆ ಪವರ್ ಚೆನ್ನಾಗದೆ, ಪಿಕಪ್ ಚೆನ್ನಾಗದೆ ಅಂತ ಹೇಳ್ತಾರೆ.
ಹಾಂ, ಹೌದು ಹೌದು ಹೌದು
ಯಾಕಂದ್ರೆ ಹಳೆ ಗಾಡಿಗಳು ನಾರ್ಮಲ್ ದೋಸ್ತುಗಳು ನೋಡಿದ್ದೀನಲ್ಲ.
ಹೌದು ಹೌದು.
ಈ ಗಾಡಿ ಇನ್ನೂ ಸ್ವಲ್ಪ ಪ್ರಾಕ್ಟೀಸ್ ಆಗಬೇಕು. ಸ್ವಲ್ಪ ಕ್ಲಚ್ ಬಿಡೋದು, ಅದೇ ಕ್ಲಚ್ ಬಿಡೋದೆಲ್ಲ ಇನ್ನೂ.
ಎಲ್ಲ ಒಂದು ದಿವಸ, ಎಲ್ಲ ಒಂದು ದಿನ ಅಷ್ಟೇ, ಎರಡನೇ ದಿವ್ಸಕ್ಕೇನು ಬೆಂಡಿಂಗ್ ಇರಲ್ಲ.
ಹಾಂ ಹಾಂ,
ಒಂದು ದಿವಸ ಓಡಿಸಿದ್ರೆ ಗೊತ್ತಾಗ್ಬಿಡುತ್ತೆ ಎಲ್ಲರಿಗೂ.
ಒಟ್ಟಲ್ಲಿ ಈ ಗಾಡಿ ಕೂತಿದ್ರೇನು ದೊಡ್ಡ ಗಾಡಿಯಲ್ಲಿ ಇದ್ದಂಗೆ ಅನ್ಸ್ತದೆ ನೋಡ್ರಿ.
ಹೌದು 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 ಹೌದು
ರೋಡು ಹಿಂಗೆ ಕೆಳಕ್ಕೆ ಅದು ನೋಡ್ಸೋ ರೋಡ ಒಂದು ದೊಡ್ಡದಾಗಿ ಲಾರಿಯಲ್ಲಿ ಕುತ್ಕೊಂಡಂಗೆ ಇರ್ತದೆ.
ಹೌದು. ಥರ ಈ 407 ಹೆಂಗಿದೆ ಹಂಗೇನೆ
407 ಫೀಲ್ ಬರ್ತದೆ ನಮಗೆ. 407 ಅಲ್ವಾ ಬಾಡಿ ಇಂಜನ್?
ಅಷ್ಟೇ ಬರೋದು. ಒಂದು ಸ್ವಲ್ಪ ಟನ್ನೇಜು ಬಾಡಿ ಸ್ವಲ್ಪ ದೊಡ್ಡದಾಗಿ ಬರ್ತದೆ.
ಹಾಂ
ಟನ್ನೇಜು ಸ್ವಲ್ಪ ಹೆವಿ ಕೊಟ್ಟಿರ್ತಾರೆ 407. ಬಂದು ಹೇಳ್ತಾರಲ್ಲ ಏನು ಸರ್ವಿಸ್ಗೆ, ಆ ಟನ್ ಹಾಕಿದ್ದೆ ಎಲ್ಲೇ ಸಖತ್ತಾಗಿ ಹೋಗ್ತದೆ ಗಾಡಿ ಹೈವೇಯಲ್ಲಿ ಅಂತ.
ಹಾಂ, 6 ಟನ್ನು. ಓಹೋ, ನಾವು 6 ಟನ್ ಹಾಕೋದಿಲ್ಲ ಅನ್ಕೊಂಡ್ರೆ.
ಹಾಂ, ಏನಪ್ಪ ಆ ಟನ್ ಹಾಕಿದ್ರೆ ಹೆಂಗಪ್ಪ ಗಾಡಿ ಹೆಂಗೆ ಅಂತಂದರೆ, ನೀವು ಹೇಳ್ತೀರ ಅಷ್ಟೇ, ಬನ್ನಿ ನಮ್ಮ ಜೊತೆ ಕುತ್ಕೊ ಬನ್ನಿ ಹೆಂಗೆ ಹೋಗ್ತದೆ ಗಾಡಿ ಅಂತಾರೆ.
ಹಾಂ, ಸ್ವಲ್ಪ ಎಕ್ಸ್ಲೇಟ್ರ್ ನಾವು ಕೊಡಬೇಕಾಗತ್ತೆ. ಅದ್ರಲ್ಲಿ ನಂದ್ರಲ್ಲಿ ನಾವು ಓಡಿಸ್ತೀವಲ್ಲ ಡೈಲಿ, ಒಂದು ವರ್ಷದಿಂದ ಓಡಿಸಿದ್ದೀನಿ.
ಹೌದು.
ಅದ್ರಲ್ಲಿ ಹೆಂಗೆ ಗೊತ್ತಾ, ನಾನು ಕ್ಲಚ್ ಹಾಕಿ ಬಿಟ್ಟಿದ ತಕ್ಷಣ ಗಾಡಿ ಅದ್ರ ಪಾಡಿಗೆ ಅದು ಮೂವ್ ಆಯ್ತು.
ಹಾಂ.
ನಾನು ಎಕ್ಸ್ಲೇಟ್ರ್ ಕೊಟ್ಟಿಲ್ಲ ಅಂದ್ರೆ ಹಿಂಗೆ ಪರವಾಗಿಲ್ಲ. ಮೊನ್ನೆ ಎಲ್ಲ ನಂದು ಏನಂತ, ನಂದು ಚಿಕ್ಕ ಟೈರ್ ಇಂಟ್ರಾ, ಇದು ಸ್ವಲ್ಪ ದೊಡ್ಡ ಟೈರು.
ಹ್ಞೂ ಹ್ಞೂ
ನಾನು ಅನ್ಕೊಂಡಿದ್ದೆ ಸ್ವಲ್ಪ ಹಾರ್ಡಿರ್ಬೋದು ಅಂದ್ಕೊಂಡೆ, ಬಟ್ ಸ್ಟೇರಿಂಗ್ ಚೆನ್ನಾಗಿದೆ, ಸ್ಮೂತ್ ಆಗಿದೆ.
ಹ್ಞೂ ಹ್ಞೂ. ಸ್ಟೇರಿಂಗ್ ಪವರ್ ಸ್ಟೇರಿಂಗ್ ಅಲ್ಲ, ಕಾರ್ ಓಡಿಸ್ದಂಗೆ ಫೀಲ್ ಆಗ್ತದೆ ಇದು.
ಪವರ್ ಸ್ಟೇರಿಂಗ್ ಹಾಂ ಸೇಮ್. ಟ್ರಯಲ್ ಓಕೆ ಇದೆ. ಮಿಕ್ಕಿದ್ದೆಲ್ಲ ನಾವು ನಾರ್ಮಲ್ ಆಗಿ ಅಲ್ಲಿ ಶೋರೂಮ್ ಹತ್ರ ಹೋಗಿ ಸಿಗೋಣ ಬರ್ರಿ. ನೋಡಿದ್ರಲ್ಲ, ಚೆನ್ನಾಗಿತ್ತು. ನನಗೆ ಏನಂತೀರ ಕಂಫರ್ಟಬಲ್ ಅನಿಸ್ತು. ಬಟ್ ಏನಂದರೆ ಗೇರ್ ಶಿಫ್ಟಿಂಗ್ ಸ್ವಲ್ಪ ಸ್ಮೂತ್ ಇಲ್ಲ compare to Intra. Gear shifting ಸ್ವಲ್ಪ ಹಾರ್ಡಿದೆ. ಅದು ಬಿಟ್ಟರೆ ಸ್ಟೇರಿಂಗು ಸೇಮು. ಮತ್ತು ಒಂಥರ ಹೈಟು ಫುಲ್ ಗತ್ತು ದೊಡ್ಡದಾಗಿ ಅನಿಸ್ತೈತೆ, ಯಾವುದೋ 407 ಕುತ್ಕೊಂಡಂಗೆ. ಕ್ಯಾಬಿನ್ ದೊಡ್ಡದು, ಮೂವರು ಕುತ್ಕೊಂಡಿದ್ವಿ, ಆರಾಮಾಗಿತ್ತು. ಅದು ಬಿಟ್ಟರೆ ನಮ್ಮ ಕ್ಯಾಬಿನ್ ರಿಲೇಟೆಡ್ ಎಕ್ಸ್ಪ್ಲೇನ್ ಮಾಡೋದಂದರೆ, ನಾರ್ಮಲಾಗಿ ನಮ್ಮ ಇಂಟ್ರಾಗೆ ಈ ಕಡೆ ಒಂದು ಹತ್ತೋರ್ಸು ಇದೊಂದಿತ್ತು, ಬಟ್ ಈಗ ಒಂದಿದೆ. ಸೊ ಹತ್ತೋರು ಆ ಕಡೆ ಒಂದು ಇಟ್ಕೊಂಡು ಹತ್ಬೋದು. ಇದೊಂದು ಹೋಲ್ಡ್ರ್ ಎಕ್ಸ್ಟ್ರಾ ಕೊಟ್ಟವ್ರೆ. ಅದು ಬಿಟ್ಟರೆ ಇದರಲ್ಲಿ ನಾರ್ಮಲಾಗಿ ಅದು ನನಗೂ ಹಿಂಗೆ ಒಂದೇ ಕೊಟ್ಟಿರೋದು. ಈ ಸೈಡ್ ಒಂದು ಬರುತ್ತೆ ಅಷ್ಟೇ. ಏನಂತೀರಾ, ವಿಂಡ್ಶೀಲ್ಡ್ ಥರ ಇದು ಬಿಸಿಲು ಕಾರ್. ನಾರ್ಮಲಿ ಒಂದು ಕ್ಯಾಬಿನ್ ಲೈಟು, LED light ನಮ್ಮದು ನಾರ್ಮಲ್ಲೇ, ಬಟ್ ವೈಟ್ ಕಾರ್ ಇದೆ, ಅದು ನಾರ್ಮಲ್ ಲೈಟ್ ಕಲರು.
ಅದು ಯೆಲ್ಲೋ ಕಲರ್.
ಎಲ್ಲೋ. ನಂದು AC ಮಾಡಲು, ಇದು ನಾನ್ AC ಮಾಡಲು. ಮಿಕ್ಕಿದೆಲ್ಲ ಸೇಮೆ, ಪವರ್ ಎಲ್ಲ ಸೇಮೆ. ನಾನು AC ಮಾಡಲು ತೊಗೊತಾ ಇದ್ದೀನಿ, ಯಾಕಂದರೆ ನಾನೆಲ್ಲ ಓಡಿಸೋದು ಅದಕ್ಕೆ. ಹಾಗಾಗಿ ಇಂಟ್ರಾಕ್ ಡ್ರೈವರ್ ಬಿಟ್ಬಿಡ್ತೀನಿ. ಪ್ಲಸ್ಸು ನಾನು ರಿಸರ್ಚ್ ಮಾಡಿದ ಪ್ರಕಾರ ನೆಕ್ಸ್ಟ್ ಇಯರು ಅದಿಲ್ಲ ಅಂದ್ರೆ ಅದ್ರ ನೆಕ್ಸ್ಟ್ ಇಯರ್ 25 ಇಲ್ಲ 26ಗೆ ಎಲ್ಲ ಕಮರ್ಷಿಯಲ್ ಗಾಡಿಗೂ LMV light moving vehicles ಇವಕ್ಕೆಲ್ಲ AC compulsory ಮಾಡ್ತಿದ್ದಾರೆ. ಅವಾಗ ಬೇಜಾರು ಮಾಡ್ಕೊಳೋ ಬದಲು ಇವಾಗೆ ತೊಗೊಂಬರೋಣ ಅಂತ. ಅದಕ್ಕೆ ಇದಕ್ಕೆ ಇನ್ನೊಂದು 8ರಿಂದ 10 ಸಾವಿರ ಡಿಫ್ರೆನ್ಸ್ ಬರುತ್ತೆ. ಅದಕ್ಕೋಸ್ಕರ AC ಮಾಡ್ಲಿಕ್ಕೆ ಹೋಗಿದ್ದೀನಿ. AC ಮಾಡಲು ಬಂದಾಗ ಇಲ್ಲೊಂದೆರಡು ಏನಂತೀರ, ಇಲ್ಲಿ ಆ ಲಾಸ್ಟಲ್ಲಿ ಮತ್ತು ಇಲ್ಲಿ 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 ಬರ್ತದ, ಇಲ್ಲಿ AC operating ಬರ್ತದೆ. ಇಲ್ಲಿ ಎರಡು ಸ್ವಿಚ್ಗಳ ಥರ ಬರುತ್ತೆ. ಅದು ಬಿಟ್ಟರೆ ಸೇಮು AC ಚೆನ್ನಾಗಿರ್ತದೆ. ನಾರ್ಮಲ್ ನೋಡಿ ಚಾರ್ಜಿಂಗ್ ಪೋರ್ಟು ಇದೊಂದು ಬೇಜಾರು. USB port ಕೊಟ್ಟಿದ್ರೆ ಚೆನ್ನಾಗಿತ್ತು. ಇವಾಗ ನಾರ್ಮಲ್ ಒಂದು ಅದೊಂದು ಹಾಕಿ ಅದ್ರಾಗ ಔಟ್ಪುಟ್ಟು ಇರಲಿ, ಬಟ್ ಅದು 12 ವೋಲ್ಟ್ಸೇ. ಇಲ್ಲೇ ನಮಗೆ ಸ್ವಿಚಸ್ಸು ನಾರ್ಮಲ್ ಇದು ನೋಡಿ. ಇಲ್ಲಿ ಹೆಡ್ಲೈಟು, ಇದು ಹೆಡ್ಲೈಟ್ ಅಡ್ಜಸ್ಟರು ಮೇಲೆ ಕೆಳಗಡೆ.
ಇಲ್ಲಿ ಎ ಸಿಯಲ್ಲಿ ಎರಡು ಬರುತ್ತೆ.
ಹಾಂ, AC-ಯಲ್ಲಿ ಕಂಟೈನರು ಅಂದರೆ ಕ್ಯಾಬಿನ್ ಥರ ಚಿಕ್ಕ ನೋಡ್ರಿ. ಇದೊಂದು ನಾರ್ಮಲ್, ಇದೊಂದು ಇಲ್ಲೊಂದು ಬರ್ತದೆ, ಮೇಲಕ್ಕೆ ಎತ್ಬೋದು.
ಒಂದು ಎ ಸಿಯಲ್ಲಿ ಎರಡು ಬರುತ್ತೆ.
ನಮ್ಮ ಡಾಕ್ಯುಮೆಂಟ್ಸು ಪೇಪರ್ಸ್ ರಿಲೇಟೆಡ್ ಎಲ್ಲ ಇಟ್ಕೊಬೋದು. ಇದು ನಾರ್ಮಲ್ ಹಜಾರ್ಡು, 4 ಇಂಡಿಕೇಟರ್ಸ್. ನಮ್ಮ ಇಂಟ್ರಾಗ ಎಲ್ಲಿ ಕೊಟ್ಟಿದ್ರು ಗೊತ್ತಾ? ಇಲ್ಲಿ ಕೊಟ್ಟಿದ್ರು, ಹಿಂಗೆ ಎತ್ತಬೇಕಿತ್ತು, ಅದೊಂದು ಸ್ವಲ್ಪ ಕಷ್ಟ ಇತ್ತು. ಇದು ಈಸಿ, ಕಾರ್ಗೆ ಬಂದಂಗೆ ಜಸ್ಟ್ ಸಿಂಗಲ್ ಪ್ರೆಸ್ಗಾಗುತ್ತೆ. ಈಗ ಗಾಡಿ ನೋಡಿದ್ರಲ್ಲ, ನೀವು ಡಿಸೈಡ್ ಮಾಡಿರಿ ಯಾವ್ದು ಚೆನ್ನಾಗಿರುತ್ತೆ. ನನಗೆ 40% ಅದು ಓಕೆ, ಬಟ್ 60% ಇದು ಓಕೆ ಇದೆ. ನೋಡಿ ನಾನು ಯಾವ ಪ್ಲ್ಯಾನ್ ಮಾಡ್ತೀರಾ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಿಮ್ಗೆ ನಾನು ಯಾವ್ದು ಪ್ಲ್ಯಾನ್ ಹಾಕಿದ್ದೀನ. ಬಟ್ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಹಾಕ್ರಿ. ಟಾಟಾದವರು 1.8 ಪಾಸಿಂಗ್ ಬಿಟ್ಟರೆ ಇವತ್ತೇ ಕೊಡ್ತೀನಿ ಅಂದ್ರೂ 70%ಇಂದ ಅಲ್ಲಿಗೆ 70 ಹೋಗುತ್ತೆ, ಇಲ್ಲಿ 30 ಬರ್ತದೆ. ಮತ್ತು ಅವಾಗಲೇ ಹೇಳ್ದಂಗೆ ಫ್ಯೂಲ್ನು 50 ಲೀಟ್ರ್ ಅಂತೆ, 50 ಲೀಟ್ರು ಹೌದು. ಇನ್ನೊಂದು ಮೈನಸ್ ಪಾಯಿಂಟ್ ಏನಂದರೆ ಅದು V50 ನೋಡಿದ್ನಲ್ಲ, ಅವರು 12ರಿಂದ 15 ಬರ್ಬೋದು ಅಂದವ್ರೆ. ನನ್ನ ಇಂಟ್ರ 16 ಬರುತ್ತೆ. 12ರಿಂದ 15 ಅಂದರೆ ಒಂದು 13 ಕಿಲೋಮೀಟ್ರ್, 13 ಅಂದ್ಕೊಳ್ಳಿ ಮೈಲೇಜು. ಇದು 9ರಿಂದ 12 ಹೇಳೋರೆ, ಅಂದರೆ ಒಂದು 10 ಮೈಲೇಜ್ ಕಮ್ಮಿ ಆಗ್ತದೆ. ಬಟ್ ಬಡ ದೋಸ್ತ್ ಸ್ವಲ್ಪ ಬಾಡಿಗೆನೂ ಹಂಗೆ ಸ್ವಲ್ಪ ಜಾಸ್ತಿ ಸಿಗ್ತದೆ. ಟೈರು ಅಪೋಲೋ ಚೆನ್ನಾಗದೆ, ಬಟ್ ನನಗೆ ಅಪೋಲೋ ಸಿಗುತ್ತೆ ಇಲ್ಲ ಗ್ಯಾರಂಟಿ ಇಲ್ಲ ಅಂತೆ. ನೋಡೋಣ ಈಗ ಬರ್ರಿ, ನಮ್ಮ ಆದರ್ಶ ಅವ್ರು ಮೀಟ್ ಆಗೋಣ, ಆಮೇಲೆ ಮಾತಾಡೋಣ.